ಹಲೋ ಹಾಯ್ ನಮಸ್ಕಾರ ರೀ, ಹೊಸ ವಿಡಿಯೋಗೆ ನಿಮ್ಗೆ ಸ್ವಾಗತ. ಸೈಟ್ ಮ್ಯಾಗ ಬಂದೀವಿ ಮತ್ತು ಕೆಲ್ಸದ ಮ್ಯಾಗ ಮಳೆ ಆಗಿತ್ತು ಅಂತೇಳಿ ಮೊನ್ನೆ ಅರ್ಧಾಕ ಬಿಟ್ಟು ಹೋಗಿದ್ವಿ ಕೆಲಸ. ಕಂಚಿ ಹೇರ್ಕ್ಯಾಸ ಅಹಮದಾಬಾದ್ ಒಳಗೆ ಆಗಿದ್ದ ಪ್ಲೇನ್ ಆಕ್ಸಿಡೆಂಟ್ ಏರ್ ಇಂಡಿಯಾದ ಭಾಳ ದುರ್ಘಟನೆ ಆಗೈತೆ ರೀ. 247 ಮಂದಿ ಮೃತಪಟ್ಟಾರ. ಆ ಪ್ಲೇನ್ ಒಳಗೆ ಎಷ್ಟು ಮಂದಿ ಇದ್ರಿ ಎಲ್ಲರೂ ಸ್ಪಾಟ್ ಮ್ಯಾಗ ಔಟ್ ಆಗ್ಯಾರ. ಜೋಡ್ನಿ ಹಾಕೊಂತ ಹೇಳಾಕ್ತೇನೆ ರೀ ಹುಡುಗಗೆ. ತಿಪ್ ನೋಡಿದ್ರೆ ಮಗ ನಿದ್ಗಣ್ಣಾಗ ಊರಾಗ ಮಕ್ಕೊಂದವ ಇಲ್ಲೇ ಬಂದು ಎದ್ದಾನ. ನಿನ್ನ ಕರಿ ಐತಿ ಪಟ ಹರ್ಸುನು ಬಾ ಅಂದ್ರೆ ತಾವ ಒಬ್ಬ ಮಾಡ್ಯಾನ ಕರಿ. ಒಂದೇ ಸಾಕು. ತಿಪ್ಪನ ಮುಕ್ಕಳಿ ಬಿಟ್ಟು ಬಿಟ್ಟು ಹೇಳಾಕತೈತ್ರಿ, ಎತ್ತರದ ಮ್ಯಾಗ ಕೆಲಸ ಮಾಡಾಕತ್ತಾನ ಅಂತ ಹೇಳಿ. ಮಳಿ ಒಂದ್ ಹಚ್ಚಿ ಕಟ್ಯಾಕತೈತಿ. ಹೊತ್ತು ಮಾಡತ್ತೀರಿ, ಜಸ್ಟ್ ಊಟ ಮಾಡಿ ಮ್ಯಾಗ ಹತ್ತೀವಿ. ಕರೆಂಟ್ ಒಂದ್ ಭಾಳ ಕಡಾಕತ್ತಿತ್ತು. ಹಲೋ ಹಾಯ್ ನಮಸ್ಕಾರ ರೀ, ಹೊಸ ವಿಡಿಯೋಗೆ ನಿಮ್ಗೆ ಸ್ವಾಗತ. ಸೈಟ್ ಮ್ಯಾಗ ಬಂದೀವಿ ಮತ್ತು ಕೆಲ್ಸದ ಮ್ಯಾಗ ಮಳೆ ಆಗಿತ್ತು ಅಂತೇಳಿ ಮೊನ್ನೆ ಅರ್ಧಾಕ ಬಿಟ್ಟು ಹೋಗಿದ್ವಿ ಕೆಲಸ. ಕಂಚಿ ಹೇರ್ಕ್ಯಾಸ ಕಂಚಿ ಹೇರಿದಿಂದ ಪರ್ಲಿನ್ ಹಾಕೊಳ್ಳೋದಿತ್ತು. ಮಳೆ ಹತ್ತಿತು, ದುಮ್ಸ್ಯಾನ್ ಮಳೆ ಆತು, ಕರೆಂಟ್ನು ಹೋತು. ಹಿಂಗಾಗಿ ಜಲ್ದಿನೇ ಕೆಲಸ ಬಿಟ್ಟು ಹೋಗಿದ್ವಿ. ಹೊಳ್ಳಿ ಇವತ್ತು ಕೆಲ್ಸಕ್ಕೆ ಬಂದೀವಿ. ಮೊನ್ನೆ ಅಹಮದಾಬಾದ್ ಒಳಗೆ ಆಗಿದ್ದ ಪ್ಲೇನ್ ಆಕ್ಸಿಡೆಂಟ್ ಏರ್ ಇಂಡಿಯಾದ ಭಾಳ ದುರ್ಘಟನೆ ಆಗೈತೆ ರೀ. 247 ಮಂದಿ ಮೃತಪಟ್ಟಾರ. ಆ ಪ್ಲೇನ್ ಒಳಗೆ ಎಷ್ಟು ಮಂದಿ ಇದ್ರಿ ಎಲ್ಲರೂ ಸ್ಪಾಟ್ ಮ್ಯಾಗ ಔಟ್ ಆಗ್ಯಾರ. ವಿತ್ ಫ್ಲೈಟ್ ಅಟೆಂಡೆಂಟ್ ಮತ್ತು ಏರ್ ಹೋಸ್ಟೆಸ್ ಮತ್ತು ಕ್ಯಾಪ್ಟನ್ ಎಲ್ಲರೂ. ಅದು ಟೇಕ್ ಆಫ್ ಆಗಿ ಸೀದಾ ಆಗೈತ್ರಿ ಆಕ್ಸಿಡೆಂಟ್. ಭಾಳ ದುರ್ಘಟನೆ ಆಗೈತಿ. ನಮಗಂತೂ ಭಾಳ ಕೆಟ್ಟ ಅನ್ನಿಸ್ತ. ನಿಮ್ಗೆ ಹೆಂಗೆ ಅನ್ನಿಸ್ತ ಅನ್ನೋದು ಕಾಮೆಂಟ್ ಒಳಗೆ ಮೆನ್ಷನ್ ಮಾಡಿರಿ. ಬರ್ರಿ, ನಾವು ವರ್ಕ್ ಸ್ಟಾರ್ಟ್ ಮಾಡ್ತೀವಿ. ನಿಮಗೆ ಮ್ಯಾಗ ಪರ್ಲಿನ್ ಹಾಕೋದು ಹೆಂಗೆ ಅನ್ನೋದು ತೋರಿಸ್ತೀನಿ. ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ನಮಗೆ ಸಪೋರ್ಟ್ ಮಾಡಿರಿ. ಏನಾರ ಹೇಳೋದಿದ್ರೆ ಕಮೆಂಟ್ ಮಾಡಿರಿ. ಜೋಡ್ನಿ ಹಾಕೊಂತ ಹೇಳಾಕ್ತೇನೆ ರೀ ಹುಡುಗಗೆ. ತಿಪ್ ನೋಡಿದ್ರೆ ಮಗ ನಿದ್ಗಣ್ಣಾಗ ಊರಾಗ ಮಕ್ಕೊಂದವ ಇಲ್ಲೇ ಬಂದು ಎದ್ದಾನ. ನಿನ್ನ ಕರಿ ಐತಿ ಪಟ ಹರ್ಸುನು ಬಾ ಅಂದ್ರೆ ತಾವ ಒಬ್ಬ ಮಾಡ್ಯಾನ ಕರಿ. ಮಾಡಿದಿಲ್ಲ ಕರಿ, ಯಾಕೆ ಪಟ ಹರಿಸ್ಲಿಲ್ಲ? ಮತ್ತೆ ಏನ್ ಮಾಡಿದಿಲ್ಲ ಸಂಚಾನ?
ಇವು ಕರಿ ಮಾಡಿಲ್ಲ ಅಂತ್ರಿ. ಮಷಿನ್ ತೊಗೊಂಡ್ ಹೊಂಟಾನ. ನಿನ್ನೆ ಪಟ ಹಾರಿಸ್ಬೇಕಂತೇಳಿ ಪ್ಲ್ಯಾನ್ ಮಾಡಿದ್ವಿ, ಪಟಾನು ಹಾರಲಿಲ್ಲ, ಏನು ಆಗಲಿಲ್ಲ. ಮಳಿ ಹೊಡ್ತಕ್ಕೆ ಮಳಿ ದುಮ್ಶನ್ ಮಳಿ ಬಿತ್ರಿ ಊರಾಗ. ಹಿಂಗಾಗಿ ಪಟಾನು ಹಾರಿಸ್ಲಿಲ್ಲ, ಏನು ಹಾರಿಸ್ಲಿಲ್ಲ. ತಿಪ್ಪನ ಪ್ಲ್ಯಾನ್ ಎಲ್ಲ. ಮತ್ತೇನ್ರ ಪಾರ್ಟಿ ಗಿರ್ಟಿ ಏನಿಲ್ಲ ಹೇಳಲಿ? ಹಾಂ, ಮಾಡಲಿಲ್ಲ ಪಾರ್ಟಿ ಗಿರ್ಟಿ ಏನು. ಇಲ್ಲೇ ನಿಮ್ಮ ಮುಂದೆ ಹೇಳ್ತಾನೆ, ಏನು ಪಾರ್ಟಿ ಗಿರ್ಟಿ ಮಾಡಿಲ್ಲ ಅಂತ್ರಿ. ಮತ್ತು ನಾ ಪಟ ಹರ್ಸಕ್ಕೆ ಬಂದಿದ್ನಲ್ಲಿ, ನಾನ ಬರೋದು 5 ಗಂಟೆಗೆ ಬಂದೇನಿ ರೀ. ಬೇರೆ ಕಡೆ ಕೆಲಸ ಇತ್ತು. ಹೇಳಿದ್ನಿ ಅವ್ನು ಪಟ ಹರ್ಸುನ್ ಬಾಲಿ ಅಂತೇಳಿ, ಆಗಲಿಲ್ಲ. ಹಾಂ, ಹೊಡಿ ಸಾಕ. ತಿಪ್ಪನ ಮುಕ್ಕಳಿ ಬಿಟ್ಟು ಬಿಟ್ಟು ಹೇಳಾಕತೈತ್ರಿ, ಎತ್ತರದ ಮ್ಯಾಗ ಕೆಲಸ ಮಾಡಾಕತ್ತಾನ ಅಂತ ಹೇಳಿ. ಮಳಿ ಒಂದ್ ಹಚ್ಚಿ ಕಟ್ಯಾಕತೈತಿ, ಮಳಿ ಒಂದ್ ಹಚ್ಚಿ ಕಟ್ಯಾಕತೈತ್ರಿ. ನೋಡ್ರಿ ಇಲ್ಲಿ ಮಳಿ ಯಾವ ನಮೂನಿ ಆಗೈತಿ, ಹೊಲ್ದಾಗ ನೀರ್ ನಿಂತಾವು. ವರ್ಕ್ ಮಾಡತ್ತೀವಿ, ಜಸ್ಟ್ ಊಟ ಮಾಡಿ ಮ್ಯಾಗ ಹತ್ತೀವಿ. ಕರೆಂಟ್ ಒಂದ್ ಭಾಳ ಕಡಾಕತ್ತಿದ್ವು. ತಿಪ್ಪ ಚಾಲು ಮನೇನ್ ಕೆಲಸ ರೀ. ವೆಲ್ಡಿಂಗ್ ಹೊಡ್ಯಾಕತ್ತಾನ. ಈಗ ಇಷ್ಟೆಲ್ಲ ಪರ್ಲಿನ ಹಾಕೊಂಡಿವಿ. ವೆಲ್ಡಿಂಗ್ ಮಾಡಾಕತ್ತಾನ ತಿಪ್ಪ. ಪರ್ಲಿನ್ ಹಾಕೊಂಡು ವೆಲ್ಡಿಂಗ್ ಮಾಡಾಕತ್ತೀವಿ. ಈಗ ಊಟ ಮಾಡಿ ಮ್ಯಾಗ ಹತ್ತೀವಿ. ಕೆಳಗೆ ಟೈಮ್ 3 ಗಂಟೆ ಆಗೈತಿ. 50 ಇಡ, 50 ಇಂಚ್ ಇಡ. ನಾ ಕಂಚಿ ಮ್ಯಾಗ ಹತ್ತಿರ ಮಗನ, ಕಂಚಿ ನಾನು ಕೆಳಗ ಸೀದಾ. ಕೆಲಸ ಮಾಡಾಕ್ತೀನಿ. ಬಿಸಿಲು ಬಿದ್ದೈತಿ, ಮುಂಜಾನೆ ಮಳಿ ಇತ್ತ, ಬಿಸಿಲು ಬಿದ್ದೈತಿ ನೋಡ್ರಿ. ಮಳಿ ಅಷ್ಟಾಗೈತಿ. ನಾವು ಕೆಲಸ ಮಾಡುವಲ್ಲಿ ಹೊಲ್ದಾಗ ಇಲ್ದಾಗ ಎಲ್ಲಾ ನೀರ್ ನಿಂತು ಬಿಟ್ಟೈತಿ. ದುಮ್ಶಾನ್ ಮಳಿ ಆಗೈತ್ರಿ ಇಲ್ಲಿ. ಮಳಿ ಭಾಳ ಆಗೈತಿ. ಕರೆಂಟ್ ಒಂದ್ ಭಾಳ ಕಡ ಆಗತೈತ್ರಿ. ಈಗ ಕರೆಂಟ್ ಹಾಕ್ಯಾರ. ಅದಕ್ಕೆ ಕರೆಂಟ್ ಹೋದಾಗ ಊಟ ಮಾಡಿ ಫುಲ್ಲಾಗಿ ಕರೆಂಟ್ ಬಂದ ಅಂತ ಮ್ಯಾಗ ಹತ್ತೀವಿ. ಈಗೇನು ಮಳಿ ಏನಿಲ್ರಿ, ಸೂರ್ಯನ ಬಿಸಿಲು ನೆತ್ತಿ ಕುಕ್ಕಾಗತೈತ.
ನಾ ವೆಲ್ಡಿಂಗ್ ಹೊಡೆದ ಕ್ಯಾಸ ಮಗ ಅಡ್ಡ ಐತಿ. ಹನುಮಂತ ಅರ್ಥಿಂಗ್ ಹೊಡಿಸಿದ. ಏನ್ ನಡಗಾಗತ್ತೈತ್ಲೆ? ಏನ್ ನಡಗಾಗ್ತಿದ್ದು? ಏನ್ ನಡಗಾಗ್ತಿದ್ದು?
ಕಾದನ.
ಯಾಕೆ?
ಶಾಕ್ ಹೊಡಿತದ.
ಶಾಕ್ ಅಲ್ಲದ, ಅರ್ಥಿಂಗ್ ಅದ.
ಏನಾರ ರಾವೈತೆ ನಾವು ಒಮ್ಮೆ ಗಪ್ಪ.
ತಿಪ್ಪನ ಗಚ್ಚಿಗೆ ಪಾನನ ಕೈ ಬಿಟ್ಟ ನಾವು. ತಿಪ್ಪ ಮುದ್ದ ಮಾಡಿದಿಲ್ಲ ಕರೆ. ಆ ಗೊತ್ತೈತಲೇ ಮಗನ ಪಾಪ ಅವಂಗ್ ಮುದ್ದ ಮತ್ತಿಂಗ್ ಹೊಡಿ. ಚಪ್ಪಲ್ ಯಾಕೆ ಬಿಟ್ಟು ಬಂದಿದ್ರಿ ಕೆಳಗ? ಅಲ್ಲೋ ಚಪ್ಪಲ್ ಚಪ್ಪಲ್ ಎದಕ್ ಬಿಟ್ಟು ಬಂದಿದ್ದೆ ಅನ್ನೆ? ಹಾ, ಹೌದಾ? ತಿಪ್ಪ ಅರ್ತಿಂಗ್ ಹೊಡಿಸ್ ಗ್ಯಾಸ್ ಅವ್ನ ನಡಗಿಸ್ಬಿಟ್ಟಾನ. ಲಾಸ್ಟ್ ಪೈಪ್ ವೆಲ್ಡಿಂಗ್ ಹೊಡ್ಯಾಕ್ತಾನ ತಿಪ್ಪ. ಕೆಲಸ ಮುಗೀತು. ಸಂಜೆ ಒಂದೊಂದು 6 ಆತು. ಇನ್ನೊಂದು 8 ಪೀಸ್ ಪೈಪ್ ಹೋದವು. ಇನ್ನು ಒಮ್ಮಕ್ಲೆ ಶೀಟ್ ರೂಪಿಂಗ್ ಶೀಟ್ ತೊಗೊಂಬಂದು ಅವಾಗ ಅವನು ಪೈಪ್ ವೆಲ್ಡಿಂಗ್ ಮಾಡಿ ಆಮೇಲೆ ರೂಪಿಂಗ್ ಶೀಟ್ ಹಾಕಕ್ಕೆ ರೆಡಿ ಮಾಡ್ತೀವಿ. ಹೇಳ್ತಿಪ್ಪ ನಾ ಏನಂತಿ?
ಕಂಚಿ ವೆಲ್ಡಿಂಗ್ ಮುಗೀತ್ರಿ ಈಗ.
ಹಾಂ,
ಅದಕ್ಕ ಇಂತ ಬಂದ್.
ಎಲ್ಲ ವೆಲ್ಡಿಂಗ್ ಮುಗಿಸಿ ಕಂಚಿವ. ಇನ್ನು ರೂಪಿಂಗ್ ಶೀಟ್ ತೊಗೊಂಬಂದು ಶೀಟ್ ಫಿಟ್ಟಿಂಗ್ ಮಾಡೋ ಮುಂದೆ ಅವನ ಪೈಪ್ ಅವಾಗ ವೆಲ್ಡಿಂಗ್ ಮಾಡ್ಬಿಡ್ನು, ಹೌದಿಲ್ಲ? ಯಾಕೆ ಬ್ಯಾಸರ? ಹಾಂ, ಅಡ್ಡ ಬಿದ್ದೆ. ಆಯ್ತು ರೀ ದೋಸ್ತ್ರೆ, ನೆಕ್ಸ್ಟ್ ವಿಡಿಯೋದಾಗ ಭೇಟಿ ಆಗೋನು. ಇಲ್ಲಿ ಕೆಲ್ಸದ ನಿಮಗೇನು ಶೀಟ್ ಹಾಕೋ ಮುಂದೆ ಭೇಟಿ ಆಗ್ತೀವಿ. ಇನ್ನು ಬೇರೆ ಕಡೆ ಕೆಲ್ಸಕ್ಕೆ ಹೋದಾಗ ಅದ್ರ ವಿಡಿಯೋ ತೋರಿಸ್ತೀವಿ. ಹಾಂ, ತೋರ್ಸಿನಿ. ಮಳೆ ಆಗಿದ್ದ ನೀರು ನೋಡ್ರಿ ಎಷ್ಟು ಬಿದ್ದೈತಿ.
ನೋಡು, ಮತ್ ಮಳಿ ಮಾತ್.
ಮತ್ತೆ ಮಾಡಿ ಇಳ್ದೈತ್ರಿ. ಮಳೆ ಮಾತ್ರ ಎಲ್ಲ ಕಡೆ ಮಸ್ತ್ ಕಟ್ಯಾಗತೈತಿ. ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ನಮ್ಮ ತಿಪ್ಪನ ವಿಡಿಯೋ ನೋಡ್ರಿ.